Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಧನ್ಯವಾದ. ವಿದ್ಯಾರ್ಥಿಗಳಿಗೆ ಒಂದು ಶುಭವಾರ್ತೆ ಇದೆ ಈ ವರ್ಷದಲ್ಲಿ. ಯಾಕಂದರೆ ಸಾಕಷ್ಟು ಗ್ರಹಗಳ ಬದಲಾವಣೆ ಆಗ್ತಾ ಇರೋದರಿಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ತಗೊಂಡು, ಎಕ್ಸ್ಪೆಷಲಿ ಗುರು ಮಿಥುನ ರಾಶಿಗೆ, ಬುದ್ಧಿವಂತ ರಾಶಿಗೆ ಹೋಗ್ತಾ ಇರೋದ್ರಿಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ನೀವು ಚೆನ್ನಾಗಿ ಅನುಕೂಲ ಆಗತ್ತೆ. ಗುರುಬಲ ವೃಷಭ ರಾಶಿಯವರಿಗೆ ಗುರುಬಲ ಇದೆ, ಮತ್ತು ಹಾಗೆಯೇ ಕನ್ಯಾ ರಾಶಿಯವರಿಗೆ ಕೇತು ಅನುಕೂಲವಾಗಿದ್ದಾರೆ. ಮತ್ತು ಶನಿ ಭಗವಾನರು ಕೂಡ ಕೆಲವು ರಾಶಿಗಳನ್ನು ಕಾಡಿಸ್ತಾ ಇದ್ದಾರೆ. ಎಕ್ಸ್ಪೆಷಲಿ ಕುಂಭರಾಶಿಯವರಿಗೆ ಎರಡನೇ ಮನೆಗೆ ಹೋಗ್ತಾ ಇದ್ದಾರೆ. ಮತ್ತು ಹನ್ನೆರಡನೇ ಮನೆಯಲ್ಲಿ ಮೇಷರಾಶಿಯವರಿಗೆ ಶನಿ ಭಗವಾನರಿದ್ದಾರೆ. ಸಾಡೆ ಸಾತು ಕೂಡ ಕೆಲವು ನಡೀತಾ ಇದೆ. ಡಿಸ್ಪೈಟ್ ಆಫ್ this, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೀನರಾಶಿಯವರಿಗೆ ಅದ್ಭುತ ಫಲಗಳನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಜಲರಾಶಿ ಇದು ಮೀನರಾಶಿ. ಜಲರಾಶಿಗೆ ಶನಿ ಭಗವಾನ್ ಎಂಟ್ರಿ ಆಗ್ತಾ ಇದ್ದಾರೆ. ಊಹಾಪೋಹ ಜ್ಞಾನ ಇರ್ತಕ್ಕಂಥ ಜಲರಾಶಿ, ಗುರು ಆಧಿಪತ್ಯ ಇರ್ತಕ್ಕಂಥ ನಿಮಗೆ ಈ ವರ್ಷ ಗುರುಬಲ ಇಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ತಿಯಾಗಿ ನಿಮಗೆ ಗುರುಬಲ ಇರೋದಿಲ್ಲ. ನಿಮ್ಮ ರಾಶಿಯಲ್ಲಿರ್ತಕ್ಕಂಥ ರಾಹು ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಷ್ಟಗಳು, ಸಾಲ ಮಾಡಿ ಇಂಟ್ರೆಸ್ಟ್ ಕಟ್ತಕ್ಕಂಥದ್ದು, ಗೃಹ ಸಾಲಗಳನ್ನು ಕಟ್ಟೋದಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಮತ್ತು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಕಾನ್ಸಂಟ್ರೇಷನ್ ಬೇಕಾಗಿರ್ತಕ್ಕಂಥ ವರ್ಷ ಮೀನ ರಾಶಿ. ಈ ವರ್ಷ ಬಿಗಿನಿಂಗಲ್ಲೇ ಶುಕ್ರ ಭಗವಾನರು ನಿಮ್ಮ ರಾಶಿಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಸಮಾಧಾನ ಇದೆ. ಯಾಕಂದರೆ ಶುಕ್ರ ಪರಮೋಚ್ಚನಾಗಿ ಮೂರು ತಿಂಗಳ ಕಾಲ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಶುಕ್ರ ಭಗವಾನರು ಎಲ್ಲಿರ್ತಾರೋ ಆ ರಾಶಿಯನ್ನು ಅಭಿವೃದ್ಧಿ ಮಾಡ್ತಾರೆ. ಮತ್ತು ಪರಿವರ್ತನೆ ಯೋಗ ಕೂಡ ಇದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥ ಗುರು ನಿಮ್ಮ ರಾಶಿಗೆ ಪರಿವರ್ತನೆಯನ್ನು ಹೊಂದುತ್ತಾ ಇದ್ದಾರೆ. ಪರಿವರ್ತನೆ ಯೋಗ ಇರೋದ್ರಿಂದ ಸ್ವಲ್ಪ ಸಮಾಧಾನ ಇದೆ ನಿಮಗೆ. ಮೊದಲು ಅರ್ಧದಲ್ಲಿ ಬಿಗಿನಿಂಗಲ್ಲಿ, ವರ್ಷದ ಬಿಗಿನಿಂಗಲ್ಲೇ ಕೆಲಸ ಕಾರ್ಯಗಳಿಗೆ ಅಪ್ಲೈ ಮಾಡ್ಕೊಳ್ಳಿ. ಮದುವೆ ವಿಚಾರವಾಗಿ ಬೇಗ ಸಂಬಂಧಗಳು ಫೈನಲೈಸ್ ಆಗೋ ಸ್ಟೇಜಲ್ಲಿದ್ದರೆ ಮದುವೆಗೆ ಡೇಟ್ಸನ್ನು ಫಿಕ್ಸ್ ಮಾಡ್ಕೊಂಬಿಡಿ. ಸಂತಾನಕ್ಕಾಗಿ ಕೂಡ ಬೇಗ ಬೇಗ ನೀವು ಪ್ರಯತ್ನ ಮಾಡಿದರೆ ಈ ವರ್ಷದಲ್ಲಿ ಒಳ್ಳೆಯದು. ಯಾಕಂದರೆ ಸೆಕೆಂಡ್ ಹಾಫಲ್ಲಿ ವ್ಯಯಸ್ಥಾನದಲ್ಲಿರ್ತಕ್ಕಂಥ ರಾಹು ಅನ್ನೆಸೆಸರಿ ಎಕ್ಸ್ಪೆಂಡಿಚರ್ಸ್ ಕೊಡ್ತಾರೆ. ಫಸ್ಟ್ ಆಫ್ ಆಲ್ ನೀವು ಮೋಕ್ಷ ರಾಶಿ ನಿಮ್ಮದು. ನೈಸರ್ಗಿಕ ರಾಶಿಗಳಲ್ಲಿ ಮೇಷರಾಶಿಗೆ ಹನ್ನೆರಡನೇ ಮನೆ ಮೋಕ್ಷ ಸ್ಥಾನ. ನಿಮ್ಮ ರಾಶಿಗೆ ಶನಿ ಭಗವಾನ್ ಎಂಟ್ರಿ ಆಗ್ತಿರೋದು ಕೂಡ ಒಂದು ಅದೃಷ್ಟನೇ. ಯಾಕಂದರೆ ನಿಮಗೆ ಮೋಕ್ಷ ಚಿಂತನೆ ಕೊಡ್ತಾರೆ, ಭಕ್ತಿ ಕೊಡ್ತಾರೆ, ವೈರಾಗ್ಯ ಕೊಡ್ತಾರೆ. ನಾನಂದರೆ ಏನು, ನಾನು ಯಾರು ಅಂತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ನಿಮ್ಮವ್ರು ಯಾರು, ಯಾರು ನಿಮ್ಮ ಫ್ರೆಂಡ್ಸ್, ಯಾರು ನಿಮ್ಮ ಬಂಧುಗಳು ಅಂತಕ್ಕಂಥದ್ದು ಕೂಡ ನಿಮಗೆ ಉತ್ತರಗಳನ್ನು ಕಂಡುಕೊಡ್ತಾರೆ. ಯಾಕಂದರೆ ನಿಮಗೆ ಆಲ್ರೆಡಿ ಏಳುವರೆ ಶನಿ ಕಾಟ ನಡೀತಾ ಇದೆ. ಆದ್ದರಿಂದ ಬಂಧು ಬಳಗ, ಸ್ನೇಹಿತರು ಯಾರು ಗಟ್ಟಿಯಾಗಿ ನಿಮ್ಮ ಜೊತೆ ನಿಂತ್ಕೊಳ್ತಾರೆ ಅನ್ನೋದು ಗೊತ್ತಾಗತ್ತೆ. ಶನಿ ಭಗವಾನರು ಒಂದೇ ಹೇಳ್ತಾರೆ, ಯಾರನ್ನು ನಂಬೇಡಿ, ನಿಮ್ಮನ್ನು ನೀವು ನಂಬಿ, ನಿಮ್ಮ ಆತ್ಮವನ್ನು ನೀವು ಉದ್ಧಾರ ಮಾಡ್ಕೊಳ್ಳಿ. ನಿನ್ನನ್ನು ನೀನು ಉದ್ಧಾರ ಮಾಡ್ಕೊಂಡಿಲ್ಲ ಅಂದರೆ ಯಾರು ನಿನ್ನನ್ನು ಉದ್ಧಾರ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ನಿಮಗೆ ಭಕ್ತಿ ಮಾರ್ಗವನ್ನು ತೋರಿಸ್ಕೊಡ್ತಾರೆ. ಮೋಕ್ಷ ಸ್ಥಾನದಲ್ಲಿ ಶನಿ ಭಗವಾನರಿರುವಾಗ ನಿಮ್ಗೆ ಗೊತ್ತಿಲ್ಲರ ಈವನ್ ದೇವರನ್ನು ಅರ್ಧ ಬರ್ಧ ನಂಬ್ತಾ ಇರೋರು ಕೂಡ ಹೋಗಿ ದೇವಸ್ಥಾನದಲ್ಲಿ ಸ್ವಾಮಿ ದರ್ಶನ ಮಾಡಿಕೊಂಡು ಅರ್ಚನೆ ಪೂಜೆಗಳನ್ನು ಮಾಡಿಸ್ತಾರೆ. ಪ್ರತಿನಿತ್ಯ ದೇವಸ್ಥಾನದ ಕಡೆ ನಿಮ್ಮ ಕಾಲು ನಡೆದರೆ, ಕಾಲು ನಿಮ್ಮನ್ನು ಕರ್ಕೊಂಡು ಹೋಗಿದರೆ ದೇವಸ್ಥಾನಕ್ಕೆ ನಿಮ್ಮ ಕಾಲು, ಶನಿ ಭಗವಾನರು ನಿಮ್ಮನ್ನು ಉದ್ಧಾರ ಮಾಡ್ತಾರೆ. ಮಿಶ್ರ ಫಲಗಳಿರ್ತಕ್ಕಂಥವ್ರು ಉದ್ಯೋಗ ಭಾಗದಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ನೀವು ತುಂಬ ಶ್ರಮ ಇಟ್ಟು ಓದಿಲ್ಲ ಅಂದರೆ, ನೀವು ಹೆಚ್ಚು ಹೆಚ್ಚು ಹಾರ್ಡ್ ವರ್ಕ್ ಮಾಡಿಲ್ಲ ಅಂದರೆ ಈ ವರ್ಷ ನಿಮಗೆ ತುಂಬ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕಾಗಿ ಹೆಚ್ಚಾಗಿ ಗುರುಗಳ ಆರಾಧನೆ ಮಾಡಿ, ರಾಘವೇಂದ್ರ ಸ್ವಾಮಿಯನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಬಿಡನ ನಿನ್ನ ಪಾದ ಗುರುವೇ ಅಂಥೇಳಿ ನೀವು ರಾಘವೇಂದ್ರ ಸ್ವಾಮಿಯನ್ನು ನೀವು ಗಟ್ಟಿಯಾಗಿ ನಂಬಿಕೊಂಡಿದ್ದರೆ, ಹನ್ನೆರಡನೇ ಮನೆಯಲ್ಲಿರ್ತಕ್ಕಂಥ ರಾಹುವನ್ನು ನೀವು ಹೊಲ್ಸ್ಕೊಳ್ಳೋದಕ್ಕೆ ಸ್ವಲ್ಪ ಆರೆಂಜ್ ಕಲರ್ ಯೂಸ್ ಮಾಡಿ, ಕಿಚನಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡಿ ಹದಿನೆಂಟು ತಿಂಗಳ ಕಾಲ. ಮತ್ತು ದೇವಿಯನ್ನು ಆರಾಧನೆ ಮಾಡಿ. ಎಕ್ಸ್ಪೆಷಲಿ ಕನಕಧಾರ ಸ್ತೋತ್ರವನ್ನು ನೀವು ಓದಿದ್ರೆ ಫೈನಾನ್ಷಿಯಲ್ ಪ್ರಾಸ್ಪ್ಯಾರಿಟಿ ನಿರಂತರವಾಗಿ ನಿಮಗೆ ಆರ್ಥಿಕ ಸಹ ಸಹಾಯಗಳು ಸಿಗ್ತಾ ಇರುತ್ತೆ. ಮತ್ತು ಯಾರ್ಯಾರು ಲೋನ್ ಮಾಡ್ಬೇಕು ಅಂದ್ಕೊಂಡಿದ್ದಾರೋ ಅವ್ರಿಗೂ ಕೂಡ ಲೋನ್ಗಳು ಈಸಿಯಾಗಿ ಸಿಕ್ಕತ್ತೆ. ಆರನೇ ಮನೆಯಲ್ಲಿ ನಿಮ್ಮ ಅದೃಷ್ಟ ಕೇತು ಒಬ್ಬರು ಕೂತ್ಕೊಂಡು ನಿಮಗೆ ಧೈರ್ಯ ಕೊಡ್ತಾ ಇದ್ದಾರೆ, ನಾನೊಬ್ಬನಿದ್ದೆ, ನೀನು ಹೆದರ್ಕೋಬೇಡ, ನಿನ್ನ ವಿಘ್ನಗಳನ್ನು ನಿವಾರಣೆ ಮಾಡ್ತೀನಿ ಅಂತ ಕೇತು ಭಗವಾನರು ಹೇಳ್ತಾ ಇದ್ದಾರೆ ಮೇ ಹದಿನೆಂಟನೇ ತಾರೀಕಿನ ನಂತರ. ಸೊ ಪ್ರೇಕ್ಷಕರೇ, ನೀವು ಮೀನರಾಶಿಯವರು ಗಮನ ಇಟ್ಟು ಕೇಳಿ, ಭಕ್ತಿ ಮುಖ್ಯ. ಕೇತು ಭಗವಾನರು ನಿಮ್ಮ ಜೊತೆಲಿದ್ದಾರೆ, ಆತ್ಮವಿಶ್ವಾಸ ಬೆಳ್ಕೊಳ್ಳಿ. ಭಯ, ಡ್ಯುಯಾಲಿಟಿ ನಿಮ್ಗೆ, ಯಾಕಂದರೆ ಮೊದಲಿಂದ ಕೂಡ ಸ್ವಲ್ಪ ಭಯಸ್ಥರು ನೀವು, ಎರಡೆರಡು ಆಲೋಚನೆ ಜಾಸ್ತಿ, ಮತ್ತು ಯಾವಾಗಲೂ ಕನಸು ಕಾಣ್ತಾ ಇರ್ತಾರೆ, ಹಗಲು ಕನಸುಗಾರರು ನೀವು. ಸ್ವಲ್ಪ ಕನಸನ್ನು ಬಿಟ್ಟುಬಿಟ್ಟು ಪ್ರಾಕ್ಟಿಕಾಲಿಟಿಯನ್ನು ಅಪ್ಲೈ ಮಾಡಿ. ನಾನು ಯಾರು, ನನ್ನವರು ಯಾರು ಅಂತಕ್ಕಂಥದ್ದನ್ನು ಪರ್ ಫಸ್ಟು ನೀವು ಅರ್ಥ ಮಾಡ್ಕೊಳ್ತಕ್ಕಂಥ ಕಾಲ ಬಂದಿದೆ. ಈ ಸಕಾಲದಲ್ಲಿ ನೀವು ಹೆಚ್ಚು ಉನ್ನತ ಫಲಗಳನ್ನು ಪಡ್ಕೊಂಡು ಭಗವಂತನಲ್ಲಿ ಅನನ್ಯವಾದ ಭಕ್ತಿಯನ್ನು ನೀವಿಟ್ಕೊಂಡು ಭಗವತ್ ಚರಣಗಳಿಗೆ ನೀವು ದಾಸರಾಗಿದ್ದರೆ, ದಾ ಭಗವತ್ ದಾಸರಿಗೆ ದಾಸರು ನೀವು ಆಗಿದ್ದರೆ ನಿಮ್ಮ ಕೆಲಸ ಕಾರ್ಯಗಳು ಈ ವರ್ಷದಲ್ಲಿ ನಿರ್ಭಯವಾಗಿ ಮುಂದುವರಿಯುತ್ತೆ. ಕಾನ್ಫಿಡೆಂಟ್ ಆಗಿದೆ. Self confidence is important. Self belief, self confidence ಇವೆರಡನ್ನೂ ನೀವು ನಂಬಿಕೊಂಡಿದ್ದರೆ ಎರಡು ಸಾವಿರದ ಇಪ್ಪತ್ತೈದು ವಂಡರ್ಫುಲ್ ಇಯರ್ ನಿಮಗೆ. ಪ್ರೇಕ್ಷಕರೇ, thank you very much, thank you. ಇದು Udupi numerology and astrology Tatvamasi channel ವೀಕ್ಷಣೆ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.